ಮಾನ್ಯ ಜೋಶಿ ಅವರಿಗೆ ಮತದಾರರು ಬಹಳ ವ್ಯವಸ್ಥಿತ ರೀತಿ ಒಳಗೆ ಬುದ್ಧಿಗಲಿಸುವ ತೀರ್ಮಾನವನ್ನ ಮಾಡಿದ್ದಾರೆ. ನಮ್ಮನ್ನ ಪಕ್ಷೇತರವಾಗಿ ನಿಲ್ಲಬೇಕು ಅಂತ ಹೇಳಿ ಬಹಳಷ್ಟು ಜನ ಬಯಸಿದ ಕಾರಣ ಎರಡೂ ಪಕ್ಷದಲ್ಲಿ ನಮ್ಮ ಅಭಿಮಾನಿಗಳು ಇರೋದ್ರಿಂದ ಬಹುಶಃ ಅವರಿಗೆ ಬೇರೆ ತೊಂದರೆ ಆಗಬಾರದು ಅನ್ನೋದಕ್ಕ ನಮ್ಮನ್ನ ಪಕ್ಷೇತರ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನಾನು ಹೇಳೋದಿಷ್ಟೇ, ಮಾನ್ಯ ಜೋಶಿ ಅವರೇ, ನಿಮ್ಮ ಯಾವ ಕುತಂತ್ರಗಳು ಈ ಸಾರೆ ನಡೆಯೋದಿಲ್ಲ. ನಿಮ್ಮ ವಿರುದ್ಧ ನಮ್ಮ ಗೆಲುವು ಅಚಲವಾಗಿದೆ, ನಿರ್ಧಾರವಾಗಿದೆ ಅನ್ನುವಂತಹ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹುಶಃ ಎಲ್ಲ ಸಮಾಜದ ನಾಯಕರನ್ನ ಕೋಮಾದಲ್ಲಿ ಇಡುವಂತಹ ಪ್ರಯತ್ನವನ್ನ ಮಾನ್ಯ ಜೋಶಿ ಅವರು ಮಾಡಿದ್ದ ಕಾರಣ ಏನು ಕೋಮಾದಲ್ಲಿ ಇದ್ದಾರೆ ಎಲ್ಲಾ ಪಕ್ಷದ ನಾಯಕರು, ಪಶುಸಂಗೋಪನೆಯಂತಹ ಖಾತೆಗಳು ದಲಿತರಿಗೆ ಮೀಸಲು ಅಂತಕ್ಕಂತಹದ್ದು ಈ ಜಾತಿಯ ಮನೋಭಾವ ಏನೈತಲ್ಲ, ಈಗೂ ಅವರು ಜೀವಂತವಾಗಿ ಇಟ್ಟುಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಅನ್ನುವಂತ ಉದಾಹರಣೆಯನ್ನು ತಮಗ್ ನಾ ಕೊಟ್ಟಿದ್ದೀನಿ.
ಅವರ ಖಾತೆಗೆ ಸೀಮಿತ ಅಂತ ಹೇಳಿ.
ನನಗೇನಾದ್ರೂ ಮೋದಿ ಅವ್ರ ಹತ್ರ ಹೋಗಿ ಮಾತಾಡುವ ಸ್ವಾತಂತ್ರ್ಯ ಇತ್ತು ಅಂತಂದ್ರೆ ಹತ್ತು ವರ್ಷದ ಹಿಂದೆ ಇವರು ದುರಾಡಳಿತದ ಬಗ್ಗೆ ನಾ ಹೇಳಿ ಬರ್ತಿದ್ದೆ. ನಿಮಗ ಮೋಸ ಮಾಡುವವರೇ ಜೋಶಿ ಅವರು ಮತ್ತು ಅವರ ಸ್ನೇಹಿತರು ಅನ್ನುವಂತ ಮಾತನ್ನ ಹೇಳಿದ್ದೆ. ಈ ಎಲ್ಲ ವಿಚಾರಗಳನ್ನ ನಾನು ಕೇಂದ್ರಕ್ಕೆ ಮುಟ್ಟಿಸುವಂತಹ ಪ್ರಯತ್ನವನ್ನ ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇನೆ. ಅಂದ್ರೆ ಇವರು ಕೇಂದ್ರವನ್ನು ಕೂಡ ದುರ್ಬಳಕೆ ಮಾಡಿಕೊಂಡು ರಾಜ್ಯದಲ್ಲಿ ದುರಾಡಳಿತವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹದ್ದಕ್ಕೆ ನಾನು ಕಾರಣನಾಗಿದ್ದೇನೆ. ಮಠಾಧಿಪತಿಗಳು ಸ್ವತಂತ್ರರಲ್ಲ, ಅವರು ಸಮಾಜದ ಆಸ್ತಿ, ಎಲ್ಲ ಸಮಾಜದ ಮಕ್ಕಳಿದ್ದಂಗ ನಾವು. ಇಲ್ಲ, ಅಲ್ಲಿ ಏನಾಗಿದೆ ಅಂತಂದ್ರೆ, ನಾನು ತಮಗೆ ಇನ್ನೂ ಒಂದು ಬಹುಶಃ ಅದನ್ನ ನೆನಪು ಮಾಡ್ಲಿಕ್ಕೆ ಇಚ್ಛ ಪಡ್ತೀನಿ. ನಾ ಹೇಳಿದ್ದನ್ನ, ಎರಡೂ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಕಾಂಗ್ರೆಸ್ ಮತ್ತು bjp ಏನಾಗಿದೆ, ಎಲೆಕ್ಷನ್ ಫಿಕ್ಸಿಂಗ್ ಮಾಡಿಕೊಂಡು ನೀ ನಿಂತಂಗ್ ಮಾಡು, ನಾ ಗೆದ್ದಂಗ್ ಮಾಡ್ತೀನಿ ಅಂತ ಹೇಳಿ ನಮಗ್ ಗೊತ್ತಿರಬಹುದು. ಐದು ಲಕ್ಷ ಅಂತರದ ಮತಗಳು ಇವ್ರ ಕಿಶೆದಲ್ಲಿದ್ದಾವ ಅನ್ನುವಂತ ಪ್ರಶ್ನೆಯನ್ನ ಈ ಮಾಧ್ಯಮದ ಮೂಲಕ ನಾ ಮಾಡ್ಬೇಕಾಗಿದೆ. ಅಷ್ಟು ಸಂತೋಷ ಉಂಟಾಗಿದೆ ಅನ್ನುವಂತಹದ್ದನ್ನ ಬ್ರಾಹ್ಮಣ ಸಮಾಜದವರು ಹೇಳಿದ್ದಾರೆ. ಧಾರವಾಡದ ಭಕ್ತರ ಸಭೆಯಲ್ಲಿ ಧಾರವಾಡದ ಭಕ್ತರ ಸಭೆಯಲ್ಲಿ ಒಬ್ಬ ಬ್ರಾಹ್ಮಣ ಸಮಾಜದ ಪ್ರಮುಖರು ಬಂದು ದಿಂಗಾಲೇಶ್ವರರ ರಾಜಕೀಯ ಪ್ರವೇಶವನ್ನ ನಾವು ಸ್ವಾಗತ ಮಾಡ್ತೇವೆ, ಅವರನ್ನ ರಾಜ್ಯವನ್ನ ಆಳುವ, ರಾಷ್ಟ್ರವನ್ನ ಆಳುವ ನಾಯಕರನ್ನಾಗಿ ಮಾಡುವ ಸಂಕಲ್ಪವನ್ನು ಹೊಂದಿದ್ದೇವೆ ಅಂತೇಳಿ ಬ್ರಾಹ್ಮಣರೇ ಘೋಷಣೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ತೇವೆ ಅಂತಕ್ಕಂಥದ್ದು. ಇದರ ಅರ್ಥ ಸ್ವಸಮಾಜವನ್ನ ಹಿಡಿದುಕೊಂಡು ಎಲ್ಲ ಸಮಾಜಗಳನ್ನ ತುಳಿದು ಹಾಕುವ ಸಾಹಸವನ್ನ ಮಾನ್ಯ ಜೋಶಿ ಅವರು ಮಾಡಿದ್ದಾರೆ ಅಂತಕ್ಕಂತಹದ್ದು ತಮ್ಮೆಲ್ಲರ ಗಮನಕ್ಕೆ ಬರಬೇಕು ಅಂತಕ್ಕಂತಹದ್ದು. ಇನ್ನೂ ಒಂದು ಹೇಳೋದು ಅಂತಂದ್ರೆ, ಎಲ್ಲ ಸಮಾಜದ ನಾಯಕರು ನಮ್ಮ ಭಾಗದಲ್ಲಿ ಏನಾಗಿದೆ, ಧಾರವಾಡ ಭಾಗದಲ್ಲಿ, ಹಾವೇರಿ, ಗದಗ ಭಾಗದಲ್ಲಿ ಅಂದ್ರೆ ಎಲ್ಲ ಸಮಾಜದ ನಾಯಕರು ಸತ್ತಿರಬಾರದು, ಹಾಗಂತ ಬದುಕಿರಬಾರದು. ನಮ್ಮೆಲ್ಲ ಸಮಾಜಗಳ ನಾಯಕರನ್ನ, ನಾನು ದಲಿತರನ್ನ ಹಿಡ್ಕೊಂಡು ಉನ್ನತ ಮಟ್ಟದ ಅನ್ನೋದು ಹೆಂಗ್ ಏನಿದ್ದಾರೆ ಎಲ್ಲಾ ಸಮಾಜಗಳ ಪ್ರಮುಖರನ್ನ ಕುರಿತು ಈ ಮಾತನ್ನ ಹೇಳ್ತಾ ಇದ್ದೇನೆ.
ಬಹುಶಃ ಎಲ್ಲ ಸಮಾಜದ ನಾಯಕರನ್ನ ಕೋಮಾದಲ್ಲಿ ಇಡುವಂತಹ ಪ್ರಯತ್ನವನ್ನ ಮಾನ್ಯ ಜೋಶಿ ಅವರು ಮಾಡಿದ್ದ ಕಾರಣ ಏನು ಕೋಮಾದಲ್ಲಿ ಇದ್ದಾರೆ ಎಲ್ಲಾ ಪಕ್ಷದ ನಾಯಕರು, ಅವರಿಗೆ ಮರಳಿ ಜೀವ ಚೈತನ್ಯವನ್ನು ಕೊಡಬೇಕು ಅನ್ನೋದಕ್ಕಾಗಿ ನಾನು ರಾಜಕೀಯ ರಂಗವನ್ನ ಪ್ರವೇಶ ಮಾಡಿದ್ದೇನೆ ಅಂತಕ್ಕಂತಹದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ ಅಂತಕ್ಕಂತಹದ್ದು. ಯಾವ ರೀತಿ ಒಡೆದಾಳುವ ತಂತ್ರಗಾರಿಕೆಯನ್ನ ಮಾನ್ಯ ಜೋಶಿ ಅವರು ಅನುಸರಿಸ್ತಾರೆ ಅಂದ್ರೆ, ವೀರಶೈವ ಲಿಂಗಾಯತ ಹೋರಾಟ ಅಂತಕ್ಕಂತಹದ್ದು ನಡೀತು. ಅವತ್ತಿನ ದಿವಸ ನಾವು ಪ್ರಬಲವಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಾವು ಹೋರಾಟವನ್ನ ಮಾಡಿದ್ದೇವೆ. ಪರಿಪೂರ್ಣ ವಿರಾ ಹೋರಾಟ ನಮ್ಮದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿತ್ತು. ಕಾರಣ, ಈಗಾಗಲೇ ತೊಂಬತ್ತೊಂಬತ್ತು ಭಾಗ ವೀರಶೈವ ಲಿಂಗಾಯತರಾಗಿದ್ದಾರೆ. ಅವರು ಯಾವುದೇ ಪರಿಸ್ಥಿತಿ ಒಳಗ ಎರಡಾಗಬಾರ್ದು, ಒಂದೇ ಆಗಿರ್ಬೇಕು ಅನ್ನುವಂತ ನಿರ್ಣಯಕ್ಕಾಗಿ ನಾವು ಹೋರಾಟ ಮಾಡ್ತಿರ್ಬೇಕಾದ್ರೆ ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡ್ಬೇಕು ಅಂತ ಏನು ಯಾರು ಹೋರಾಟ ಮಾಡಿದ್ರೋ ಅವತ್ತಿನ ದಿವಸ ಅವರು ನಮ್ಮ ವಿರುದ್ಧ ಮಾಡಿದ ಆರೋಪಗಳನ್ನ ಇವತ್ತಿನ ದಿವಸ ಜೋಶಿಯವರ ಚೇಲಾಗಳಂತ ಏನ್ ಕರಿತೀವಲ್ಲ ಅವರು ಬಹುಶಃ ಸಾಮಾಜಿಕ ಜಾಲತಾಣಗಳಲ್ಲಿ ಅವನ್ನ ಹರಿಬಿಡ್ತಾ ಇದ್ದಾರೆ. ಉದಾಹರಣೆಗಾಗಿ ವಿನಯ್ ಕುಲಕರ್ಣಿ ಅವರು ಅವತ್ತಿನ ದಿವಸ ನಮ್ಮ ವಿರುದ್ಧ ಮಾತಾಡಿದ ಒಂದು ವಿಡಿಯೋ ತುಣುಕನ್ನ ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ಮತದಾರರಿಗೆ, ಅದರಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತರು ಸ್ವಾಮೀಜಿಗಳ ವಿರುದ್ಧವಾಗಿದ್ದಾರೆ, ದಿಂಗಾಲೇಶ್ವರರ ವಿರುದ್ಧವಾಗಿದ್ದಾರೆ ಅನ್ನುವಂತ ತೋರಿಸುವ ಹುಚ್ಚು ಸಾಹಸವನ್ನ ಮಾಡುವ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ನಾನು ಹೇಳೋದಿಷ್ಟೇ ಮಾನ್ಯ ಜೋಶಿಯವರೇ, ನಿಮ್ಮ ಯಾವ ಕುತಂತ್ರಗಳು ಈ ಸಾರಿ ನಡೆಯೋದಿಲ್ಲ. ನಿಮ್ಮ ವಿರುದ್ಧ ನಮ್ಮ ಗೆಲುವು ಅಚಲವಾಗಿದೆ, ನಿರ್ಧಾರವಾಗಿದೆ ಅನ್ನುವಂತಹ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಕಾರಣ, ಈ ನಿರ್ಧಾರ ನಮ್ಮದಲ್ಲ, ಇದು ಮತದಾರರು ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರ. ಬಹುಶಃ ಈ ನಿರ್ಧಾರವನ್ನ ಬರುವ ದಿನಮಾನದಲ್ಲಿ ತಾವು ಕಾದು ನೋಡುವ ಅವಕಾಶ ದೂರಿಲ್ಲ ಅಂತಕ್ಕಂತಹದ್ದನ್ನು ಮತದಾರರಿಗೆ ಮೋಸ ಮಾಡ್ತಾ ಬಂದಿರತಕ್ಕಂತಹದ್ದು ಈಗಾಗಲೇ ಅರಿವಾಗಿದೆ. ಎಷ್ಟು ಜನ ನಾಯಕರನ್ನ ತಾವು ತುಳಿದಿದ್ದೀರಿ ಅಂತಕ್ಕಂತಹದ್ದು ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಬರೆದಿಡುವಂತಾಗಿದೆ. ಕೆಲವು ನಾಯಕರು ತಾಲೂಕಿಗೆ ಬರುವ ಹಾಗಿಲ್ಲ, ಕೆಲವು ನಾಯಕರು ಜಿಲ್ಲೆಗೆ ಬರುವ ಹಾಗಿಲ್ಲ, ಕೆಲವು ನಾಯಕರು ಮನೆಯನ್ನೇ ಬಿಟ್ಟು ಬರುವ ಹಾಗಿಲ್ಲ, ಇನ್ನು ಕೆಲವು ನಾಯಕರು ತಮ್ಮ ಮನೆಯಲ್ಲಿ ತಾವು ಕುತ್ಕೊಂಡು ಮಾತಾಡುವ ಸ್ವಾತಂತ್ರ್ಯವನ್ನ ಕಳೆದುಕೊಳ್ಳುವಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವದ ಕೊಲೆಯನ್ನ ಮಾನ್ಯ ಜೋಶಿಯವರು ಮಾಡಿದ್ದಾರೆ ಅಂತಕ್ಕಂತಹದ್ದು. ಬಹುಶಃ ಇದು ಎಲ್ಲವೂ ಕೇಂದ್ರ ಸರ್ಕಾರದ ನಾಯಕರಿಗೆ ಗೊತ್ತಾಗಬೇಕಾಗಿತ್ತು. ಆದ್ರೆ ಬಹುಶಃ ಅವರು ಕೂಡ ಅವರಿಗೆ ಪ್ರಚೋದನೆಯನ್ನ ಕೊಟ್ಟಿರಬಹುದು ಅನ್ನೋದಕ್ಕೆ ಇವರು ಈ ರೀತಿ ಇಪ್ಪತ್ತು ವರ್ಷ ದುರಾಡಳಿತವನ್ನ ಮಾಡಿರ್ತಕ್ಕಂಥದ್ದು ಸಾಕ್ಷಿಯಾಗಿದೆ. ಬಹುಶಃ ಈ ಸಾರಿ ನಮ್ಮ ರಾಜಕೀಯ ಪ್ರವೇಶದಿಂದ ದುರಾಡಳಿತಕ್ಕೆ ಕೊನೆ ಆಗುತ್ತದೆ ಅಂತಕ್ಕಂತಹ ಒಂದು ಘೋಷಣೆಯನ್ನ ಇವತ್ತಿನ ದಿವಸ ಮಾಡ್ತೇವೆ. ಮಾನ್ಯ ಜೋಶಿ ಅವರಿಗೆ ಮತದಾರರು ಬಹಳ ವ್ಯವಸ್ಥಿತ ರೀತಿ ಒಳಗೆ ಬುದ್ಧಿಗಲಿಸುವ ತೀರ್ಮಾನವನ್ನ ಮಾಡಿದ್ದಾರೆ. ನಮ್ಮನ್ನ ಪಕ್ಷೇತರವಾಗಿ ನಿಲ್ಲಬೇಕು ಅಂತ ಹೇಳಿ ಬಹಳಷ್ಟು ಜನ ಬಯಸಿದ ಕಾರಣ ಎರಡೂ ಪಕ್ಷದಲ್ಲಿ ನಮ್ಮ ಅಭಿಮಾನಿಗಳು ಇರೋದ್ರಿಂದ ಬಹುಶಃ ಅವರಿಗೆ ಬೇರೆ ತೊಂದರೆ ಆಗಬಾರ್ದು ಅನ್ನೋದಕ್ಕ ನಮ್ಮನ್ನ ಪಕ್ಷೇತರ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಎರಡೂ ಪಕ್ಷಗಳಲ್ಲಿ ನಮ್ಮ ಭಕ್ತರಿದ್ದಾರೆ, ನಮ್ಮ ಅಭಿಮಾನಿಗಳಿದ್ದಾರೆ ಮತ್ತು ನೊಂದಿರತಕ್ಕಂತಹ ಮತದಾರರಿದ್ದಾರೆ ಅಂತಕ್ಕಂತಹದ್ದು. ಈ ಚುನಾವಣೆ ಎರಡು ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಸ್ವಾಭಿಮಾನದ ಧರ್ಮಯುದ್ಧ ಆಗಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ಘೋಷಣೆಯನ್ನ ಮಾಡಿ ನನ್ನ ಒಂದು ಈ ರಾಜಕೀಯ ರಂಗದ ಪ್ರವೇಶವನ್ನು ಘೋಷಣೆ ಮಾಡಿ ಮಾತುಗಳನ್ನು ಮುಗಿಸ್ತೇನೆ. ಇದು ಮತದಾರರು ತೆಗೆದುಕೊಂಡ ತೀರ್ಮಾನ. ನಮ್ಮನ್ನೇ ಇಳಿಸಬೇಕು ಅಂತ ಹೇಳಿ ಮತದಾರರು ತೆಗೆದುಕೊಂಡ ತೀರ್ಮಾನವೇ ಹೊರತಾಗಿ ಇದು ಮಠಾಧಿಪತಿಗಳ ತೀರ್ಮಾನವೂ ಅಲ್ಲ, ಬೇರೆಯವರ ತೀರ್ಮಾನವೂ ಅಲ್ಲ, ನನ್ನ ತೀರ್ಮಾನವೂ ಅಲ್ಲ. ನಾನು ನಿನ್ನೆಯವರಿಗೆ ಹೇಳ್ತಾ ಬಂದಿದ್ದೇನೆಂದ್ರೆ, ನಮ್ಮ ಮುಂದೆ ಯಾವುದೇ ಅಭಿಪ್ರಾಯಗಳು ಇಲ್ಲ. ನಾವು ಬೇರೆ ಬೇರೆ ನಾಯಕರಿಗೆ ವಿನಂತಿ ಮಾಡಿಕೊಂಡ್ವಿ, ತಿಳಿಸಿ ಹೇಳಿದ್ವಿ, ಈ ಸಾರಿ ನೀವೇ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತ ಪ್ರತಿಯೊಬ್ಬರಿಗೆ ಹೇಳಿದಾಗ, ಇದು ಒಂದು ಸಾರಿ ತಾವು ಯಾವುದೇ ಪರಿಸ್ಥಿತಿ ಒಳಗ ಒಲ್ಲೆ ಅನ್ನಬಾರದು, ಇದು ಒಂದು ಸಾರಿ ಅವರ ವಿರುದ್ಧ ತಾವು ಮಾತ್ರ ಸಮರ್ಥ ಅಭ್ಯರ್ಥಿಯಾಗಿದ್ದೀರಿ, ಇಡೀ ಹದಿನೆಂಟು ಲಕ್ಷ ಮತದಾರರ ಅಭಿಪ್ರಾಯ ತಮ್ಮ ಕಡೆಗಿದೆ ಅನ್ನುವಂತ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ತಮಗೆ ಹೇಳಿದ್ದಾರೆ. ಅಲ್ಲ, ಅವರು ಜಾತಿ ನೋಡಿ ಖಾತೆ ಹಂಚಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದೇನೆ. ನಾನು ಹೇಳ್ತಾ ಇರೋದು ಒಂದ್ ನಿಮಿಷ, ನಾ ಹೇಳ್ತಾ ಇರೋದು ಶಿಕ್ಷಣದಂತಹ ಉನ್ನತ ಖಾತೆಗಳು ತಮ್ಮ ಸಮಾಜಕ್ಕೆ ಮೀಸಲು, ಪಶುಸಂಗೋಪನೆಯಂತಹ ಖಾತೆಗಳು ದಲಿತರಿಗೆ ಮೀಸಲು ಅಂತಕ್ಕಂತಹದ್ದು ಈ ಜಾತಿಯ ಮನೋಭಾವ ಏನೈತಲ್ಲ, ಈಗೂ ಅವರು ಜೀವಂತವಾಗಿ ಇಟ್ಟುಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಅನ್ನುವಂತ ಉದಾಹರಣೆಯನ್ನು ತಮಗ್ ನಾ ಕೊಟ್ಟಿದ್ದೀನಿ. ನಾನು ಜಾತಿ ಆಧಾರದ ಮೇಲೆ ಖಾತೆಗಳನ್ನು ಹಂಚ್ರಿ ಅಂತ ಹೇಳ್ತಾ ಇಲ್ಲ. ಈ ತಾರತಮ್ಯ ಯಾಕೆ ಅಂತ ನೀವು ಅವತ್ತಿನ ದಿವಸ ನೋಡ್ಕೊಂತ ಬರ್ರಿ. ಆ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬಂದಿದೆ ಅವಾಗ ಅದನ್ನೇ ಮಾಡಿದ್ದಾರೆ. ನಾನು ಕೇಳ್ತಾ ಇರೋದು, ದಲಿತರಿಗೆ ಶಿಕ್ಷಣ ಖಾತೆಯನ್ನ ನಿಭಾಯಿಸುವ ಬುದ್ಧಿಮಟ್ಟ ಇಲ್ವೇ ಅನ್ನುವಂತ ಪ್ರಶ್ನೆಯನ್ನ ನಾನು ಮಾಡಿದ್ದೇನೆ. ನಾನು ಈ ತಪ್ಪು ಕಲ್ಪನೆ ನಿಮಗೆ ಆಗತ್ತೆ ಅಂತ ಹೇಳಿ ಆರು ತಿಂಗಳ ಮೊದಲು ಅವರಿಗೆ ಹೇಳಿದ್ದೇನೆ. ತಂದೆ ಮಗನನ್ನ ಕುಂದಿರಿಸಿಕೊಂಡು ಆರು ತಿಂಗಳ ಚುನಾವಣೆಯ ಟಿಕೆಟ್ ಘೋಷಣೆ ಆಗುವ ಪೂರ್ವದಲ್ಲಿ ಆರು ತಿಂಗಳ ಮೊದಲ ನಿಮಗೆ ಮೋಸ ಮಾಡುವವರೇ ಜೋಶಿ ಅವರು ಮತ್ತು ಅವರ ಸ್ನೇಹಿತರು ಅನ್ನುವಂತ ಮಾತನ್ನ ಹೇಳಿದ್ದೇನೆ. ನೋಡಿ, ಮತದಾರರು ಪ್ರಜ್ಞಾವಂತರಿರುವ ಕಾರಣ ಮತದಾರರು ಪ್ರಜ್ಞಾವಂತರಿರುವ ಕಾರಣ ಮತದಾರರಿಗೆ ಇವರನ್ನೇ ಆರಿಸಿರಿ ಅಂತ ಹೇಳುವ ಅವಶ್ಯಕತೆ ಅಲ್ಲಿಲ್ಲ ಅನ್ನುವಂತಹದ್ದು ನನ್ನ ಭಾವನೆ. ಈಶ್ವರಪ್ಪನವರನ್ನ ಈಶ್ವರಪ್ಪನವರನ್ನ ಸಾಕಷ್ಟು ಬಳಸಿಕೊಂತು. ಬಹುಶಃ ಈಶ್ವರಪ್ಪನವರಿಗೆ ಎಷ್ಟರ ಮಟ್ಟಿಗೆ ಅವಮಾನ ಮಾಡಿದ್ರು ಅಂದ್ರೆ, ದಿಲ್ಲಿಗೆ ಬರ್ಲಿಕ್ಕೆ ಹೇಳಿ ದಿಲ್ಲಿಗೆ ಬರ್ಲಿಕ್ಕೆ ಹೇಳಿ ಸೌಜನ್ಯಕ್ಕೆ ಒಂದು ನಿಮಿಷ ಭೇಟಿ ಆಗ್ಲಾರ್ದಂತಹದ್ದು. ಕರ್ನಾಟಕದ ಪ್ರತಿಷ್ಠಿತ ಸಮಾಜದ ಒಬ್ಬ ನಾಯಕ ಕರೆಯ ಮೇರೆಗೆ, ಅಂದ್ರೆ ಆ ಕರೆಗೆ ಬೆಲೆ ಕೊಟ್ಟು ಹೋದಾಗ ಒಂದು ನಿಮಿಷ ಒಂದ್ ನಿಮಿಷ ಒಂದು ನಿಮಿಷ ಅವರನ್ನ ಭೇಟಿ ಆಗುವ ಸೌಜನ್ಯವನ್ನ ತೋರಿಸದೇ ಇರೋದು ಅವರ ಅಹಂಕಾರಕ್ಕೂ ಕೂಡ ಹಿಡಿದ ಕನ್ನಡಿಯಾಗಿದೆ.
ನಾನು ಅವ್ರಿಗೇನು ಮೋಸ ಆಗಿದೆ ಅಂತಕ್ಕಂತಹದ್ದು ನನಗ್ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ ಒಂದ್ ನಿಮಿಷ, ಈ ಒಂದ್ ನಿಮಿಷ, ಈಶ್ವರಪ್ಪನವರಿಗೆ ಈಶ್ವರಪ್ಪನವರಿಗೆ ಯಡಿಯೂರಪ್ಪನವರಿಂದ ಏನ್ ಮೋಸ ಆಗಿದೆ ಅನ್ನೋದು ನನಗ್ ಗೊತ್ತಿಲ್ಲ. ನನಗೆ ಗೊತ್ತಿದ್ದಿದ್ದು ಸತ್ಯ ಏನು ಅಂತಂದ್ರೆ, ನಿಮಗೆ ಜೋಶಿ ಅವರಿಂದ ಮೋಸ ಆಗುತ್ತೆ ಅನ್ನುವಂತಹ ಸತ್ಯವಾದ ಮಾತನ್ನ ಅವ್ರ ಮುಂದೆ ನಾನು ಇಟ್ಟಿದ್ದೇನೆ ಅನ್ನುವಂಥದ್ದನ್ನ ಹೇಳಿದ್ದೇನೆ. ನಾ ಏನ್ ಹೇಳಿದ್ದೇನೆ ಅದು ಆಗಿದೆ. ಈಶ್ವರಪ್ಪನವರು ಯಾರ ಮೇಲಾದ್ರೂ ಆರೋಪ ಮಾಡ್ಲಿ, ಆದ್ರೆ ಆರು ತಿಂಗಳ ಮೊದಲ ನಾನೇನು ಹೇಳಿದೀನಿ ಅಂತಂದ್ರೆ, ನಿಮಗ್ ಮೋಸ ಆಗೋದೇ ಜೋಶಿ ಅವರಿಂದ, ಇದನ್ನ ಬರೆದಿಟ್ಕೋರಿ, ನಾನು ನಾಲ್ಕು ಸಾಲಿನಲ್ಲಿ ಬರೆದು ಕೊಡ್ತೀನಿ ಇಟ್ಕೋರಿ ಅಂದೆ. ಬೇಡ ಸ್ವಾಮೀಜಿ ನೆನಪಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇಡೀ ರಾಜ್ಯದಲ್ಲಿ ಅಷ್ಟು ದೊಡ್ಡ ಕಮ್ಯುನಿಟಿಗೆ ಒಂದೇ ಒಂದು ಜಾಗವನ್ನ ಕೊಡದೆ ಎರಡು ಪರ್ಸೆಂಟೇಜ್ ಇರ್ತಕ್ಕಂತಹ ಇವರು ಮೂರು ಸ್ಥಾನದಲ್ಲಿ ಚುನಾವಣೆಯನ್ನ ಚುನಾವಣೆಗೆ ಇಳಿದಿರ್ತಕ್ಕಂತಹದ್ದು, ಇದಕ್ಕಿಂತ ಜಾತೀಯತೆ ತಮ್ಗೆ ಏನ್ ಬೇಕು ಅಂತಕ್ಕಂತಹದ್ದು ಅಲ್ಲಿ ಎದ್ದು ಕಾಣ್ತದೆ. ಈ ಎಲ್ಲ ವಿಚಾರಗಳನ್ನ ನಾನು ಕೇಂದ್ರಕ್ಕೆ ಮುಟ್ಟಿಸುವಂತಹ ಪ್ರಯತ್ನವನ್ನ ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇನೆ. ಅಂದ್ರೆ ಇವರು ಕೇಂದ್ರವನ್ನು ಕೂಡ ದುರ್ಬಳಕೆ ಮಾಡಿಕೊಂಡು ರಾಜ್ಯದಲ್ಲಿ ದುರಾಡಳಿತವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹದ್ದಕ್ಕೆ ನಾನು ಕಾರಣನಾಗಿದ್ದೇನೆ. ಈಗಾಗಲೇ ನಾನು Bengaluru, ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಸಾಕಷ್ಟು ಸುದ್ದಿಗೋಷ್ಠಿಗಳನ್ನ ಮಾಡಿ ಆ ಎಲ್ಲ ವಿಚಾರಗಳನ್ನ ಮಾಧ್ಯಮದಲ್ಲಿ ಹರಿಬಿಟ್ಟಿದ್ದೇನೆ. ಇವತ್ತಿನ ದಿವಸ ಮರಳಿ ಆ ವಿಚಾರಗಳನ್ನ ಹೇಳ್ಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೇನೆ. ನೋಡಿ, ಆ ಪಕ್ಷದವರು ಎಲ್ಲೂ ಮಾಧ್ಯಮದಲ್ಲಿ ಹೇಳ್ಕೊಂಡಿಲ್ಲ, ಈ ಪಕ್ಷದವರು ಎಲ್ಲಿ ಮಾಧ್ಯಮದಲ್ಲಿ ಹೇಳ್ಕೊಂಡಿಲ್ಲ. ನಾವು ಕೂಡ ಯಾರ್ದವ್ರ ಮನೆಗೆ ಹೋಗಿಲ್ಲ, ಟಿಕೆಟ್ ಕೊಡ್ರಿ ಅಂತ ಯಾರ ಮನೆಗೂ ಕೂಡ ನಾವು ಹೋಗಿಲ್ಲ. ಅದು ಹ್ಯಾಗ ಸುದ್ದಿ ಬಂತು ಅಂತಕ್ಕಂಥದ್ದನ್ನು ಸುದ್ದಿ ಮಾಡಿದವ್ರನ್ನ ಕೇಳ್ಬೇಕೇ ಹೊರತಾಗಿ ನೀವು ಆ ಪ್ರಶ್ನೆ ನನಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಈಗ ನಮ್ಮ ಜನಗಳು, ಧಾರವಾಡ ಮತಕ್ಷೇತ್ರದ ಜನಗಳು ಪಕ್ಷೇತರ ಅಭ್ಯರ್ಥಿ ಆಗ್ಬೇಕು ಅಂತ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನವನ್ನ ಸಾರ್ವಜನಿಕರ ಮುಂದೆ ನಾವು ಇಟ್ಟಿದ್ದೇವೆ. ಮುಂದ ಅಂತಹ ಪ್ರಸಂಗಗಳು ಬಂದಾಗ ಅದನ್ನು ಕೂಡ ಸಾರ್ವಜನಿಕರ ಮುಂದೆ ಇಟ್ಟು ನಾವು ತೀರ್ಮಾನ ತೆಗೆದುಕೊತೀವಿ ಹೊರತಾಗಿ ನಾವು ಮೊದಲಿಂದ ಹೇಳ್ಕೊತಾ ಬಂದೀವಿ, ಮಠಾಧಿಪತಿಗಳು ಸ್ವತಂತ್ರರಲ್ಲ, ಮಠಾಧಿಪತಿಗಳು ಸ್ವತಂತ್ರರಲ್ಲ, ಅವರು ಸಮಾಜದ ಆಸ್ತಿ, ಎಲ್ಲ ಸಮಾಜದ ಮಕ್ಕಳಿದ್ದಂಗ ನಾವು. ನಾ ಹೇಳ್ತಾ ಇರೋದು ಬರೀ ಲಿಂಗಾಯತರಲ್ಲ, ಅದರಲ್ಲಿ ವಿಶೇಷವಾಗಿ ನಾವಂತೂ ಭಾವೈಕ್ಯತಾ ಸ್ವಾಮಿಗಳಾಗಿರೋದ್ರಿಂದ ದಲಿತ ಸಮಾಜಗಳಿಗೂ ನಾವು ಮಕ್ಕಳಿದ್ದಂಗ, ಲಿಂಗಾಯತ ಸಮಾಜಕ್ಕೂ ನಾವು ಮಕ್ಕಳಿದ್ದಂಗ, ಬ್ರಾಹ್ಮಣ ಸಮಾಜಕ್ಕೂ ನಾವು ಮಕ್ಕಳಿದ್ದಂಗ. ನಾವು ಆ ಸಮಾಜದ ಮಗುವಿನ ಸ್ವರೂಪದಲ್ಲಿದ್ದಾಗ ನಮ್ಮ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವುದು ಎಲ್ಲ ಸಮಾಜಗಳ ನಿರ್ಧಾರಕ್ಕ ಮತ್ತು ಧಾರವಾಡದ ಮತಕ್ಷೇತ್ರದ ಜನರಿಗೆ ಬಿಟ್ಟಿದ್ದೇ ಹೊರತಾಗಿ ಅದು ನಮ್ಮ ತೀರ್ಮಾನ ಸ್ವತಂತ್ರವಾಗಿರೋದಿಲ್ಲ. ನೀವು ಇರ್ಲಿಲ್ಲ ಅಂತ ಅನ್ಕೊಂತೀನಿ ನಾನು. ಮೊದಲನೇ ಘೋಷಣೆನ ನಾನು ಏನ್ ಮಾಡಿದೆ ಅಂದ್ರ, ಪಕ್ಷೇತರವಾಗಿ ಧಾರವಾಡ ಮತಕ್ಷೇತ್ರದಿಂದ ಸ್ಪರ್ಧಿಸ್ತೇನೆ, ಈ ಈ ಸಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಪರ್ಧಿಸ್ತೇನೆ ಅಂತ ನಾ ಹೇಳಿದೆ. ಬಹುಶಃ ತಾವು ಅವಾಗ ಇನ್ನೂ ಬಂದಿದ್ದಿಲ್ಲ ಅನ್ಕೋತೀನಿ. ಇಲ್ಲ, ಅಲ್ಲಿ ಏನಾಗಿದೆ ಅಂತಂದ್ರೆ, ನಾನು ತಮಗೆ ಇನ್ನೂ ಒಂದು ಬಹುಶಃ ಅದನ್ನ ನೆನಪು ಮಾಡ್ಲಿಕ್ಕೆ ಇಚ್ಛ ಪಡ್ತೀನಿ. ನಾ ಹೇಳಿದ್ದನ್ನ, ಎರಡೂ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಕಾಂಗ್ರೆಸ್ ಮತ್ತು bjp ಏನಾಗಿದೆ, ಎಲೆಕ್ಷನ್ ಫಿಕ್ಸಿಂಗ್ ಮಾಡಿಕೊಂಡು ನೀ ನಿಂತಂಗ್ ಮಾಡು, ನಾ ಗೆದ್ದಂಗ್ ಮಾಡ್ತೀನಿ ಅಂತ ಹೇಳಿ ತಮಗ್ ಗೊತ್ತಿರಬಹುದು. ನೋಡಿ, ಜೋಶಿ ಅವರಿಗೆ ಟಿಕೆಟ್ ಸಿಕ್ಕ ಕೂಡ್ಲೇನೆ ಮೂರು ಲಕ್ಷ ಮತಗಳ ಅಂತರದಿಂದ ಆರಿಸಿ ಬರ್ತೇನೆ ಅಂತ ಘೋಷಣೆ ಮಾಡ್ತಾರೆ. ಕಾಂಗ್ರೆಸ್ ಟಿಕೆಟ್ ಅಭ್ಯರ್ಥಿ ಹೆಸರು ಘೋಷಣೆ ಆದ ಕೂಡಲೇ ಐದು ಲಕ್ಷ ಮತಗಳ ಅಂತರದಿಂದ ನಾನು ಆರಿಸಿ ಬರ್ತೇನೆ ಅಂತ ಘೋಷಣೆ ಮಾಡ್ತಾರೆ. ನಾನು ಪ್ರಶ್ನೆ ಕೇಳ್ತೇನೆ, ಐದು ಲಕ್ಷ ಅಂತರದ ಮತಗಳು ಇವ್ರ ಕಿಶೆದಲ್ಲಿದ್ದಾವ ಅನ್ನುವಂತ ಪ್ರಶ್ನೆಯನ್ನ ಈ ಮಾಧ್ಯಮದ ಮೂಲಕ ನಾ ಮಾಡ್ಬೇಕಾಗಿದೆ. ಅಂದ್ರೆ ಹೊಂದಾಣಿಕೆ ಅಭ್ಯರ್ಥಿ ಆ ಆಗಿದೆ ಅನ್ನೋದಕ್ಕೆ ಅವರ ಐದು ಲಕ್ಷ ಸಾಕ್ಷಿಯಾಗಿದೆ. ಬಹುಶಃ ನಾನು ಸೋಲುವ ಅಭ್ಯರ್ಥಿಯನ್ನ ಹಾಕಿಸಿಕೊಂಡು ಬಂದಿದ್ದೇನೆ, ಆ ತಂತ್ರಗಾರಿಕೆಯನ್ನು ಅಲ್ಲೂ ಕೂಡ ಮಾಡುವಲ್ಲಿ ಯಶಸ್ವಿಯಾಗಿದ್ದೇನೆ. ಹಾಗಾಗಿ ನಂದು ಐದು ಲಕ್ಷದ ಅಂತರ ಎರಡು ಲಕ್ಷ ಐದು ಸಾವಿರದ ಎಪ್ಪತ್ತ ಆರು ಮತಗಳಿಂದ ಹೋದ ಸಾರಿ ಅವರು ಆರಿಸಿ ಬಂದವರು ಏಕಕಾಲಕ್ಕೆ ಅದನ್ನ ಐದು ಲಕ್ಷಕ್ಕೆ ಏರಿಸ್ತಾರೆ. ಯಾರು ಏರಿಸಬೇಕು ಐದು ಲಕ್ಷದ ಅಂತರವನ್ನ? ಮತದಾರ ಏರಿಸಬೇಕೇ ಹೊರತಾಗಿ ಮತದಾರನ ಪೂರ್ವದಲ್ಲಿ ಆ ಎಲ್ಲ ಮತಗಳು ನನ್ನ ಮನೆಯೊಳಗೆ ಬಿದ್ದು ಒದ್ದಾಡ್ತವೆ ಅನ್ನುವಂತ ಭ್ರಮದೊಳಗ ಇವರು ಐದು ಲಕ್ಷ ಮತಗಳ ಅಂತರವನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು ಯಾವ ಲೆವೆಲ್ಗೆ ಅವರು ಆ ತಮ್ಮ ಅಧಿಕಾರದ ಮದದಲ್ಲಿ, ಅಹಂಕಾರದಲ್ಲಿ ವಿರಾಜಮಾನರಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ.
ತಾವು ರಾಜಕೀಯ ಪ್ರವೇಶ ಮಾಡ್ತಿದ್ರ ಸರ್, ಈಗ ಟೀಕೆ ಟಿಪ್ಪಣಿಗಳು ಕೂಡ ಸಾಕಷ್ಟು ಬರ್ತವೆ, ಅದನ್ನ ಹೇಗೆ ಪರಿಗಣಿಸ್ತೀರಿ?
ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು ಅಂತ ಅಕ್ಕ ಮಹಾದೇವಿ ನಮಗ ಹೇಳಿ ಒಂಬೈನೂರು ವರ್ಷಗಳ ಹಿಂದೆ ಹೋಗಿ ಹೇಳಿದ್ದಾಳೆ. ಅದನ್ನ ನಾವು ಸಣ್ಣ ಮಕ್ಕಳಿದ್ದಾಗ ಕಲ್ತಿದ್ದೇವೆ, ಅತ್ಯಂತ ಸಣ್ಣ ಮಕ್ಕಳಿದ್ದಾಗ. ಸ್ತುತಿ ನಿಂದೆಗಳು ಬಂದರೆ ಹೊರಗೆ ಕೋಪವ ತಾಳದೆ ಅಲ್ಲ, ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು ಅಂತ ಅವಳು ಹೇಳಿದ್ದಾಳೆ ಅಕ್ಕ ಮಹಾದೇವಿ. ಜೊತೆಗೆ ಇನ್ನೂ ಒಂದು ಬಸವಣ್ಣನವರ ವಚನ ಇದೆ, ನಿಂದಿಸುವವನೊಬ್ಬ ಸ್ತುತಿಸುವವನೊಬ್ಬ, ಇವರಿಬ್ಬರೂ ನಮ್ಮ ಪರಮಶಿವಯೋಗಿಯ ಬಂಧುಗಳಯ್ಯ, ಪುಣ್ಯವನೊಬ್ಬ ಕೊಂಬ ಪಾಪವನೊಬ್ಬ ಕೊಂಬ ಅಂತ ಬಸವಣ್ಣನವರು ಹೇಳಿದ್ದಾರೆ. ಅಂದ್ರೆ ಒಂಬೈನೂರು ವರ್ಷಗಳ ಹಿಂದೆ ನಿಂದಕರು ಇದ್ರು ಅಂತ ಹೇಳಿದ ಮೇಲೆ ಈಗ ಇರಬಾರ್ದು ಅಂತ ಏನಿಲ್ಲ. ನಿಂದಕರು ಎಂದು ಮಾನವರು ಹುಟ್ಟಿದ್ದಾರೆ ಅಂದೇ ಹುಟ್ಟಿದ್ದಾರೆ, ಹೊಗಳುವವರು ಕೂಡ ಅಂದೇ ಹುಟ್ಟಿದ್ದಾರೆ. ಯಾವುದೇ ನಿಂದೆಗಳಿಗೆ ನಾವು ತಲೆಗೊಡುವಷ್ಟು ಸಮಯನೂ ಕೂಡ ನಮ್ಮ ಹತ್ರ ಇಲ್ಲ, ಅದನ್ನು ಓದುವಷ್ಟು ಸಮಯ ನಮ್ಮ ಹತ್ರ ಇಲ್ಲ, ಅದನ್ನು ನೋಡುವಷ್ಟು ಸಮಯ ನಮ್ಮ ಹತ್ರ ಇಲ್ಲ. ಯಾಕಂದ್ರೆ ನಾವು ಸಮಾಜ ಸೇವಕರಾಗಿರೋದ್ರಿಂದ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದೇವೆ ಹೊರತಾಗಿ ನಿಂದಕರ ನಿಂದೆಗಳನ್ನ ಕೇಳುವಷ್ಟು ನೋಡುವಷ್ಟು ಸಮಯ ನಮ್ಮ ಹತ್ರ ಇಲ್ಲ. ಅದರ ಜೊತೆಗೆ ಇನ್ನೊಂದನ್ನ ಹೇಳ್ತೇನೆ, ಬಹುಶಃ ಅಮೆರಿಕದ ಅಧ್ಯಕ್ಷರು ಒಬ್ಬರಾದ್ರು, ಅದರ ಹೆಸರು ಬಹುಶಃ ಅಬ್ರಹಾಂ ಲಿಂಕನ್ ಇರಬಹುದು ಅಂತ ನಾನು ಅನ್ಕೊಂತೇನೆ. ಅಬ್ರಹಾಂ ಲಿಂಕನ್ ಅಮೆರಿಕದ ಅಧ್ಯಕ್ಷರಾದಾಗ ಅಮೆರಿಕದಲ್ಲಿ ಸಾಕಷ್ಟು ನಿಂದೆಗಳ ಸುರಿಮಳೆ, ಅಪವಾದಗಳ ಸುರಿಮಳೆ ಬಂದಾಗ ಅವರ ಅಭಿಮಾನಿಗಳೆಲ್ಲರೂ ಕೇಳ್ತಾರೆ, ಏನಂತ ಕೇಳ್ತಾರೆ? ಇಷ್ಟೊಂದು ನಿಂದೆಗಳು ನಿಮ್ಮ ಹತ್ರ ಬರ್ತಾ ಇದ್ದಾವೆ, ದಿನನಿತ್ಯವೂ ಕೂಡ ಪೇಪರ್ ಮಾಧ್ಯಮಗಳಿಗೆ ಎಲ್ಲದರಲ್ಲಿ ಬರ್ತಾ ಇದೆ, ಒಂದಕ್ಕಾದ್ರೂ ಉತ್ತರ ಕೊಡ್ಬೇಕು ಅಂತ ಅಭಿಮಾನಿಗಳು ಬೇಡಿಕೊಂಡಾಗ ಅವ್ರೇನಂತಾರೆ ಅಮೆರಿಕದ ಅಧ್ಯಕ್ಷರಂದ್ರೆ, ನಿಂದಕರ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ನನ್ನನ್ನ ಅಧ್ಯಕ್ಷನನ್ನಾಗಿ ಮಾಡಿಲ್ಲ, ಅಮೆರಿಕವನ್ನ ಉದ್ಧಾರ ಮಾಡಬೇಕು ಅಂತ ನನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಿಂದಕರಿಗೆ ಉತ್ತರ ಕೊಡ್ಲಿಕ್ಕೆ ಸಮಯ ನನ್ನ ಹತ್ರ ಇಲ್ಲ ಅಂತ ಅವ್ರೇನಂತಾರಲ್ಲ, ಅದನ್ನೇ ನಾನು ರೋಲ್ ಮಾಡೆಲ್ ಆಗಿ ಇಲ್ಲಿ ಬಳಸಿಕೊಳ್ತೇನೆ. ಬಸವಾದಿ ಶರಣರ ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಧಾರವಾಡ ಮತಕ್ಷೇತ್ರದ ಜನತೆಗೆ ಅಷ್ಟೇ ಅಲ್ಲ, ದಕ್ಷಿಣ ಭಾಗದಲ್ಲಿ ಏನು ತಾರತಮ್ಯ ಅಡಗಿದೆ, ಇಡೀ ದಕ್ಷಿಣ ಭಾರತಕ್ಕ ಮಾದರಿಯಾಗುವ ಅದ್ಭುತ ಆಡಳಿತವನ್ನ ಬರುವ ದಿನಮಾನದಲ್ಲಿ ತಂದೇ ತೀರ್ತೇವೆ ಅಂತಕ್ಕಂತಹ ಒಂದು ಘೋಷಣೆಯನ್ನು ಕೂಡ ಇವತ್ತಿನ ದಿವಸ ಮಾಡ್ತೇವೆ.
ಸರ್, ಜೋಶಿ ಅವರು ಕೂಡ ತಮ್ಮಿಂದ ಇದೇ ರೀತಿಯಾಗಿ ತಗೋತಾರಾಗಿದ್ರೆ, ತಾವು ಮಾಡಿದಂತ ಈಗ ಹೇಳಿಕೆಗಳು ಜೋಶಿ ಅವರು ಇದೇ ರೀತಿಯಾಗಿ ತಗೊಂತಾರಾಗಿದ್ರೆ.
ಆ ಅದನ್ನ ಅವ್ರು ಕೇಳೋದು ಬಹಳ ಚಲೋ. ಅವ್ರು ತೆಗೆದುಕೊಳ್ಳೋ ತೀರ್ಮಾನ ನಾನು ಹೆಂಗೆ ಹೇಳಕ್ಕಾಗುತ್ತೆ?
ಅಲ್ಲ ಸರ್, ತಾವು ಕೂಡ ಜೋಶಿ ಅವರು ಹೇಳಿದ್ರಲ್ವಾ?
ಅವ್ರು ತೆಗೆದುಕೊಳ್ಳೋ ತೀರ್ಮಾನ ನಾನೇ ಹೇಳಲಿಕ್ಕೆ ಆಗೋದಿಲ್ಲ. ಇದನ್ನ ಅವ್ರನ್ನ ಕೇಳಿದ್ರೆ ಅವ್ರು ಏನ್ ತೀರ್ಮಾನ ತಗೊಂತಾರೆ ತಗೊಳ್ಳಿ. ಅವರ ಎಲ್ಲ ತೀರ್ಮಾನಗಳನ್ನ, ಅವರೆಲ್ಲ ಘೋಷಣೆಗಳನ್ನ ನಾವು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಸ್ವೀಕಾರ ಮಾಡ್ಲಿಕ್ಕೆ ಬಹಿರಂಗಕ್ಕೆ ಬಂದಿದ್ದೇವೆ.
ಸರ್, ಈಗ ಚುನಾವಣೆಗೆ ನಿಲ್ತೀವಿ ಅಂತ ಹೇಳಿದ್ಮೇಲೆ, ತಾವು ಚುನಾವಣೆ ಸ್ಪರ್ಧೆನ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಯಡಿಯೂರಪ್ಪನವ್ರು ತಮ್ಗೆ ಫೋನ್ ಮಾಡಿದ್ರು ಅನ್ನುವಂತ ಒಂದು ಮಾಹಿತಿ ಇದೆ. ತಮ್ಮನ್ನ ಬಂದು ಭೇಟಿ ಆಗ್ತೀನಿ ಅಂತ ಹೇಳಿದ್ರು.
ಸಹಜ, ಈಗ ಸಹಜವಾಗಿ ಅವರು ಮಾಧ್ಯಮದಲ್ಲಿನೇ ಹೇಳಿದ್ರು, ನಾನು ಸ್ವಾಮೀಜಿಯವರು ಕೂಡ ಮಾತಾಡ್ತೀನಿ ಅನ್ನುವಂತ ಮಾತನ್ನು ಹೇಳಿದ್ರು. ಆ ಪ್ರಕಾರ ಅವರು ಮಾತಾಡಿದ್ದಾರೆ, ಅವರು ಚಿರಂಜೀವಿ ಮಾತಾಡಿದ್ದಾರೆ. ಬಹುಶಃ ನಮ್ಮ ಧಾರವಾಡ ಭಾಗದಲ್ಲಿ ಯಾವ ರೀತಿ ಸುದ್ದಿಯನ್ನು ಹರಿಬಿಟ್ರು ಅಂತಂದ್ರೆ, ಯಡಿಯೂರಪ್ಪನವರು ನಿಲ್ಲಿಸಿದ್ದಾರೆ, ಜಗದೀಶ್ ಶೆಟ್ಟರ್ ನಿಲ್ಲಿಸಿದ್ದಾರೆ, ವಿಜಯೇಂದ್ರ ನಿಲ್ಲಿಸಿದ್ದಾರೆ, ಕಾಂಗ್ರೆಸ್ನವರು ನಿಲ್ಲಿಸಿದ್ದಾರೆ. ತಮ್ಮನ್ನ ತಾವು ಸುಧಾರಿಸಿಕೊಳ್ಳುವ ಸಲುವಾಗಿ, ತಮ್ಮ ದುರಾಡಳಿತವನ್ನ ಮುಚ್ಚುವ ಸಲುವಾಗಿ, ತಮ್ಮ ಮೇಲಿರುವ ಅಪವಾದಗಳನ್ನ ಮುಚ್ಚಿ ಹಾಕುವ ಸಲುವಾಗಿ ಯಡಿಯೂರಪ್ಪನವ್ರ ಮೇಲೆ ಹಾಕೋದು, ಕಾಂಗ್ರೆಸ್ಸಿನ ಮೇಲೆ ಹಾಕೋದು, ಜಗದೀಶ್ ಶೆಟ್ಟರ್ ಮೇಲೆ ಹಾಕೋದು. ನನಗೆ ಜಗದೀಶ್ ಶೆಟ್ಟರು ಬಹಳಷ್ಟು ವಿನಂತಿ ಮಾಡಿಕೊಂಡ್ರು, ತಾವು ಹಿಂದಕ್ಕೆ ಸರಿಬೇಕು ಅಂತ. ಯಡಿಯೂರಪ್ಪನವರು ವಿನಂತಿ ಮಾಡಿಕೊಂಡ್ರು. ಕೇಂದ್ರದಿಂದ ಬಂದಿರತಕ್ಕಂಥವ್ರು ಕೂಡ ನನಗೆ ಬಹಳಷ್ಟು ವಿನಂತಿ ಮಾಡಿಕೊಂಡ್ರು. ಇಲ್ಲಿ ಬಂದಿರುವಂತಹ ಸಮಸ್ಯೆ ಏನು ಅಂತಂದ್ರೆ, ಆ ನಾಡಿನ ರಕ್ಷಣೆ ಬಹಳ ಮಹತ್ವದ್ದಾಗಿದೆ ಹೊರತಾಗಿ ಈಗ ಪಕ್ಷಗಳಿಗೆ, ಆ ರಾಷ್ಟ್ರೀಯ ಪಕ್ಷ ಅಂತ ನಾವೇನು ಕರಿತೀವಲ್ಲ, bjp ಗೆ ಜೋಶಿ ಅವರನ್ನ ಕಾಪಾಡುವುದು ಬಹಳ ಅನಿವಾರ್ಯ ಆಗಿದೆ. ನಮಗೆಲ್ಲ ಆ ಧಾರವಾಡ ಮತಕ್ಷೇತ್ರದ ಜನರನ್ನ ಕಾಪಾಡುವುದು ನಮಗೆ ಅನಿವಾರ್ಯ ಆಗಿದೆ.
ಸ್ವಾಮಿ, ನೀವು ಹೇಳಿದ್ರಿ bjp ಯಿಂದ ನಿಮ್ಮ ಸಮುದಾಯಕ್ಕೆ.
ಲೋಕೋ ಭಿನ್ನ ರುಚಿ ಅಂತಕ್ಕಂಥದ್ದು ಒಂದು ಮಾತಿದೆ. ಎಲ್ಲರೂ ಒಂದೇ ನಿರ್ಧಾರಕ್ಕೆ ಬರಬೇಕು ಅಂತಕ್ಕಂತಹದ್ದೇನಿಲ್ಲ. ಕೆಲವರು ಈಗ ಉದಾಹರಣೆಗಾಗಿ ನಮ್ಮ ಧಾರವಾಡದ ಪ್ರತಿಷ್ಠಿತ ಮುರುಘಾ ಮಠದ ಸ್ವಾಮಿಗಳು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಎರಡು ಸುದ್ದಿಗೋಷ್ಠಿಗಳಲ್ಲಿ ಒಂದು ಮೀಟಿಂಗ್ ನಲ್ಲಿ ಪಾಲ್ಗೊಂಡಿದ್ರು.
ಹೌದು,
ಅವರು ಪಾಲ್ಗೊಂಡು ತಮ್ಮ ನಿರ್ಧಾರವನ್ನ ಘೋಷಣೆ ಮಾಡುವಾಗ ಮಗ್ಗಲು ಕುತ್ಕೊಂಡಿದ್ರು. ಮರುದಿವಸ ಅವರಿಗೆ ಎಂಟು ಜನ ಆ ಪಕ್ಷದವ್ರನ್ನ ಕಳಿಸಿ ಅವ್ರ ಮೇಲೆ ಮಲ್ಕೊಂಡ ಸ್ವಾಮಿಗಳನ್ನು ಎಬ್ಬಿಸಿ ಗುಂಡಾಗಿರಿಯಲ್ಲಿ ವರ್ತನೆಯನ್ನ ಮಾಡಿ ಇವರು ತೆಗೆದುಕೊಂಡು ಹೋಗಿರುವ ಪತ್ರವನ್ನ ಅವರ ಕೈಯಲ್ಲಿ ಕೊಟ್ಟು ಇದನ್ನು ಓದಬೇಕು ಅಂತ ಓದಿಸಿ ವಿಡಿಯೋ ಮಾಡಿಕೊಂಡು ಅದನ್ನ ಸಮಾಜಕ್ಕೆ ಹರಿಬಿಟ್ಟಿದ್ದನ್ನು ನೋಡಿದ್ರೆ ಬಹುಶಃ ಮಠಾಧಿಪತಿಗಳು ಬಾಯಿ ಬಿಡಬಾರದು, ಮಠಾಧಿಪತಿಗಳು ಯಾವುದೇ ಅವ್ರ ವಿರುದ್ಧ ಮೀಟಿಂಗ್ಗಳನ್ನ ಕೂಡಬಾರ್ದು.
ಸರಿ ತಗೊಂಡು.
ಏನು ಬ್ರಿಟಿಷ್ ಗೌರ್ಮೆಂಟ್ ನಾಗ ಒಂದು ಪಾಲಿಸಿ ಇತ್ತು ನೋಡ್ರಿ, ಹೊರಗೆ ಬಂದವ್ರನ್ನ ಹಿಂಗ ಮಾಡ್ತೀವಿ ಹಂಗ ಮಾಡ್ತೀವಿ ಅಂತ ಹೇಳಿ, ಸೇಮ್ ಬ್ರಿಟಿಷ್ ಗೌರ್ಮೆಂಟಿನ ಪಾಲಿಸಿಗಳನ್ನ ಜೋಶಿ ಅವರು ತಂದು ನಿಲ್ಲಿಸಿದ್ದಾರೆ. ಮಠಾಧಿಪತಿಗಳು ಯಾರೇ ಹೇಳಿಕೆ ಕೊಟ್ರೆ ಅದು ಅವರ ಭಯಕ್ಕೆ ಕೊಟ್ಟಿರುವಂತ ಹೇಳಿಕೆನೇ ಹೊರತಾಗಿ ಅದು ನನ್ನ ವಿರುದ್ಧ ಕೊಟ್ಟಿರುವಂತ ಹೇಳಿಕೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮಠಾಧಿಪತಿಗಳಿಗೆ ನನ್ನ ಹೋರಾಟ ಬಹಳಷ್ಟು ಮನವರಿಕೆಯಾಗಿದೆ ಅಂತಕ್ಕಂತಹದ್ದನ್ನ ಯಾರೇ ನನ್ನ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟರು ಕೂಡ ಅದು ಜೋಶಿಯವರ ಅಥವಾ ಹೈಕಮಾಂಡಿನವರ ಒತ್ತಡಕ್ಕೆ ಕೊಟ್ಟ ಹೇಳಿಕೆ ಅಂತಕ್ಕಂಥದ್ದು ನನಗೆ ಸ್ಪಷ್ಟವಾಗಿದೆ. ಕರ್ನಾಟಕದ ಪ್ರತಿ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ನನ್ನ ಹೋರಾಟಕ್ಕೆ ಕಾವಿಧಾರಿಗಳು ಬೆಂಬಲವನ್ನು ಸೂಚಿಸಿದ್ದಾರೆ. ಸಾಹಿತಿಗಳು, ರೈತರು, ವಕೀಲರು, ಅಷ್ಟೇ ಅಲ್ಲ ಮಹಿಳೆಯರು, ಏನು ಒಂದು ಎರಡು ವ್ಯಾಪಾರಿಗಳು, ನೌಕರರು, ಸಂತೋಷವನ್ನ, ಮುಸ್ಲಿಮರು, ಇವತ್ತು ಕೂಡ ಇಲ್ಲಿ ಮುಸ್ಲಿಮರು ಒಬ್ಬರು ಬಂದಿದ್ರು, ಅವ್ರು ಎಲ್ಲಿ ಹೋದ್ರು ನಾನು ಹೇಳ್ತೇನೆ ಅಂತ ಬಂದಿದ್ರು. ಅಂದ್ರೆ ಪ್ರತಿಯೊಂದು ಸಮಾಜಗಳು ನನ್ನ ಹೋರಾಟವನ್ನ ಬೆಂಬಲಿಸಿವೆ. ಬಹಳ ವ್ಯವಸ್ಥಿತ ರೀತಿ ಒಳಗ ಈ ಚುನಾವಣೆ ನಡೀತದೆ ಅಂತಕ್ಕಂಥದ್ದು ನಮ್ಮ ಭಾವನೆ. ನಾನು ದುರಾಡಳಿತದ ವಿರುದ್ಧ ಚುನಾವಣೆಗೆ ಬಂದಿದ್ದೇನೆ ಹೊರತಾಗಿ ಇಲ್ಲಿ ಒಬ್ಬ ವ್ಯಕ್ತಿ ಅನ್ನುವಂಥದ್ದು ಇಲ್ಲಿಯವರೆಗೆ ಒಬ್ಬ ವ್ಯಕ್ತಿ ಪ್ರಧಾನವಾಗಿದ್ರು ನನಗೆ, ಇಲ್ಲಿಯವರೆಗೆ ಒಂದು ವ್ಯಕ್ತಿ ಪ್ರಧಾನ ಆಗಿದ್ರು. ಈಗ ದುರಾಡಳಿತದ ವ್ಯವಸ್ಥೆಯ ವಿರುದ್ಧ, ಈ ರಾಜಕೀಯ ಕಲುಷಿತಗೊಂಡಿರುವಂತಹ ವಾತಾವರಣದ ವಿರುದ್ಧ ನಾನು ಚುನಾವಣೆಗೆ ಬಂದಿದ್ದೇನೆ.
ಗುರುಗಳ ದೂರ ಅವರ ಖಾತೆಗೆ ಸೀಮಿತ ಅಂತ ಹೇಳಿ.
ನನಗೇನಾದ್ರೂ ಮೋದಿಯವರ ಹತ್ರ ಹೋಗಿ ಮಾತಾಡುವ ಸ್ವಾತಂತ್ರ್ಯ ಇತ್ತು ಅಂತಂದ್ರೆ ಹತ್ತು ವರ್ಷದ ಹಿಂದೆ ಇವರು ದುರಾಡಳಿತದ ಬಗ್ಗೆ ನಾ ಹೇಳಿ ಬರ್ತಿದ್ದೆ. ನಮ್ಮಂತವ್ರಿಗೆ ಅಲ್ಲಿ ಭೇಟಿಗೆ ಅವಕಾಶ ಇರೋದಿಲ್ಲ. ಅಲ್ರಿ ಈಶ್ವರಪ್ಪನಂತವ್ರಿಗೆ ಅಮಿತ್ ಶಾ ಅಂತವ್ರು ಭೇಟಿ ಆಗೋದಿಲ್ಲ ಅಂತಂದ್ರೆ ನಮ್ಮಂತವ್ರಿಗೆ ಮೋದಿ ಅವ್ರು ಭೇಟಿ ಆಗಕ್ ಸಾಧ್ಯನಾ? ನೀವು ಇನ್ನೂ ಒಂದನ್ನ ಗಮನಿಸಬಹುದು. ಏನು ಅಂತಂದ್ರೆ ಕರ್ನಾಟಕದೊಳಗ ಇಪ್ಪತ್ತೆಂಟು ಜನ ಸಂಸದರ ಆಯ್ಕೆಯಾಗಿ ಹೋದ್ರಲ್ಲ, ಜೋಶಿ ಅವರನ್ನ ಬಿಟ್ರೆ ಪ್ರಧಾನಮಂತ್ರಿಗಳ ಹತ್ರ ಯಾರಾದ್ರೂ ನಿಮಗ್ ಕಂಡಾರ? ನನಗಂತೂ ಕಂಡಿಲ್ಲ. ಪ್ರಧಾನಮಂತ್ರಿಗಳ ಹತ್ರ ಅಂದ್ರೆ ಇವರು ಯಾರಾದ್ರೂ ಒಬ್ರು ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಪರಿಚಯ ಮಾಡ್ಕೊಂಡು ಬಿಟ್ರೆ ನನ್ನ ಎಲ್ಲಿ ಹೊರಗಿಟ್ಟಾರ ಅನ್ನೋದಕ್ಕ ಪ್ರಧಾನಮಂತ್ರಿಗಳ ಹತ್ರ ಯಾವ ಸಂಸದರನ್ನು ಬಿಡುವ ಪ್ರಯತ್ನವನ್ನು ಜೋಶಿ ಅವರು ಮಾಡಿಲ್ಲ, ಬಿಟ್ಟುಕೊಡುವ ಪ್ರಯತ್ನ ಮಾಡಿಲ್ಲ. ಅಂದ್ರೆ ಒಂದು ಕಡೆಗೆ ಪ್ರಧಾನಮಂತ್ರಿಗಳನ್ನು ಸಹಿತ ನಿಯಂತ್ರಣ ಮಾಡುವ ಸಾಹಸವನ್ನ ಇವರು ಮಾಡಿದ್ದಾರೆ ಅನ್ನೋ ಭಾವನೆ ನಮಗ ಮಾಧ್ಯಮಗಳ ಮೂಲಕ, ಸಮಾಜದ ಮೂಲಕ ಗೊತ್ತಾಗಿದೆ. ತಮಗೆಲ್ಲ ಗೊತ್ತಿರಬಹುದು, ನಮ್ಮಲ್ಲಿ ಗದ್ದಿಗೌಡರು ಅವರು bjp ಸಂಸದರೇ, ನಮ್ಮಲ್ಲಿ ಶಿವಕುಮಾರ್ ಉದಾಸಿ ಅವರು ಅವರು bjp ಸಂಸದರೇ, ನಮ್ಮಲ್ಲಿ ಸಂಗಣ್ಣ ಕರಡಿ ಅವರು ಅವರು bjp ಸಂಸದರೇ, ನಮ್ಮಲ್ಲಿ ದಾವಣಗೆರೆ ಜಿ ಎಂ ಸಿದ್ದೇಶ್ ಅವರು ಅವರು bjp ಸಂಸದರೇ. ಇವರ ಹಾಗೆ ತುಳಿದು ಆಡಳಿತವನ್ನ ಮಾಡಲಿಲ್ಲ, ತಿಳಿದ ಆಡಳಿತ ಮಾಡಿದ್ರೆ ಹೊರತಾಗಿ ಇವರಂಗ ಎಲ್ಲ ಸಮಾಜಗಳನ್ನ ತುಳಿದು ಆಡಳಿತ ಮಾಡುವಂತ ಕೆಲಸವನ್ನ ಅವ್ರು ಮಾಡಿಲ್ಲ. ಇವತ್ತ ಅವ್ರ ಪಾಡಿಗೆ ಅವರೇ ನೊಂದುಕೊಂಡು ನಾನು ರಾಜಕಾರಣಕ್ಕೆ ಒಲ್ಲೆ, ನಾ ಚುನಾವಣೆಗೆ ಒಲ್ಲೆ ಅನ್ನುವಂತ ಕೆಟ್ಟ ಭಾವನೆ ಅವರಿಗೆ ನೋವು, ಆ ನೋವು ಅದು ಪೇನ್, ಅದು ಅದನ್ನ ಯಾರು ಕೇಳೋರಿಲ್ಲ. ನಾನ್ ಕೇಳ್ತೇನೆ, ಈಗ ಶಿವಕುಮಾರ್ ಉದಾಸಿ ಅವರು ನಾನು ಒಲ್ಲೆ ಅಂತಂದ್ರಲ್ಲ, ನಾನು ಒಲ್ಲೆ ಅಂದ್ರಲ್ಲ, ಅವ್ರನ್ನ ಯಾರಾದ್ರೂ ರಾಷ್ಟ್ರ ಮಟ್ಟದ ನಾಯಕರು ಕುಂದಿರ್ಸ್ಕೊಂಡು ಯಾಕಪ್ಪ ಏನಾಗಿದೆ, ನಾವಿದ್ದೇವೆ, ಹೆದರಬೇಡ ಅನ್ನುವಂತಹ ಸಾಂತ್ವನದ ಮಾತನ್ನಾಡಿದ್ರ?
ಎಂಟು ಭಾಷೆಗಳನ್ನ ಬಲ್ಲವರಾಗಿದ್ದಾರೆ ಶಿವಕುಮಾರ್ ಉದಾಸಿ ಅವರನ್ನೋದು ನನ್ನ ಭಾವನೆ. ಅದು ನನಗೆ ಆತ್ಮೀಯರಾಗಿದ್ರು ಅವ್ರು ಬಹಳ ವರ್ಷಗಳಿಂದ. ಅಂತಹ ಯುವ ನಾಯಕರು ಪ್ರಧಾನಮಂತ್ರಿಗಳ ಹತ್ರ ಹೋಗ್ಲಾರ್ದಂಗ ಮಾಡಿರ್ತಕ್ಕಂಥದ್ದು ಇವರೇ. ಕಾರಣ ಅಂದ್ರೆ ಯಾರಾದ್ರೂ ಒಬ್ರು ಅಲ್ಲಿ ಹೋಗ್ಬಿಟ್ರೆ ಅವ್ರ ಬುದ್ಧಿವಂತಿಕೆಯಿಂದ ಅವ್ರ ಆ ಕಡೆ ಸೋತ್ಕೊಂಡ್ಬಿಟ್ರೆ ನಾನು ಅಲ್ಲಿ ಇದ್ದಂಗ ಆಗ್ಬಿಟ್ಟೇನು, ಈ ರಾಜ್ಯದೊಳಗ ಕರ್ನಾಟಕ ರಾಜ್ಯದೊಳಗ ಏನು ನನ್ನ ಕುತಂತ್ರಗಳನ್ನು ಮಾಡ್ಬೇಕಾಗಿದೆ ಅವಕಾಶ ಇರ್ಲಾರ್ದಂಗ ಆದಿತ್ತು ಅನ್ನುವಂತ ಭಾವನೆಯನ್ನ ಮೂಡಿಸ್ಲಿಕ್ಕಾಗಿ ಅವರು ಪ್ರಧಾನಮಂತ್ರಿಗಳ ಹತ್ರ ಯಾರನ್ನು ಬಿಟ್ಟಿಲ್ಲ. ಅದು ಕಾಂಗ್ರೆಸ್ ತನ್ನ ನಿರ್ಧಾರವನ್ನ ಪ್ರಕಟಣೆ ಮಾಡಿದಾಗ ಆ ವಿಚಾರವನ್ನ ಸಾರ್ವಜನಿಕರು ಮುಂದಿಡೋಣ, ಅದ್ರ ಬಗ್ಗೆ ಮಾತಾಡೋಣ. ಆ, ನಾ ಯಾರು ಕೂಡ ಮಾತಾಡೋ ಪ್ರಯತ್ನವನ್ನ ಮಾಡಿಲ್ಲ, ಯಾರ ಹತ್ರ ಹೋಗೋ ಪ್ರಯತ್ನ ಮಾಡಿಲ್ಲ. ನನಗೆ ಬೇಕಾಗಿದ್ದು ಮತದಾರ, ಮತದಾರನಿಗೆ ಬೇಕಾಗಿದ್ದು ನಾನು ಅನ್ನುವಂಥದ್ದನ್ನ ಹೇಳ್ತೇನೆ.